ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೊಸ ನಮ್ಮ ಎಲ್ಲ ಸ್ಟಾಫ್ ಬಂದಿದೆ, DSP, ಅವರು. ಸೊ ಅವ್ರಿಗೂ ಒಳ್ಳೆ ರೀತಿಯಲ್ಲಿ ನೀವೆಲ್ಲ ಸಹಕಾರ ಕೊಟ್ಟು, ಒಟ್ಟಿನಲ್ಲಿ ನೋಡಿ ತಾಲೂಕಲ್ಲಿ ಇಷ್ಟೇ ನಾನು ತುಂಬ ಸ್ಪಷ್ಟವಾಗಿದ್ದೀನಿ. ನನ್ನ ಗುರಿ ಮಾತ್ರ ತುಂಬ ಕ್ಲಿಯರ್ ಆಗಿದೆ, ಅರ್ಥ ಆಯ್ತಾ? ಎಲ್ಲ ಬಡವರು, ಸಾಮಾನ್ಯ ಜನರು ನೆಮ್ಮದಿಯಿಂದ ನಿದ್ದೆ ಮಾಡಿ ಒಂದು ಗೌರವಯುತವಾಗಿ ಜೀವನ ಮಾಡಬೇಕು. ಬೇರೆ ತುಂಬ ತಾಲೂಕುಗಳು ಶಾಸಕರ ಜೊತೆ ನಾನು ಚರ್ಚೆ ಮಾಡ್ತೀನಿ, ತುಂಬ ಜನ ಆಫೀಸರ್ ಜೊತೆ, ತುಂಬ ಜನ ಇಂಟೆಲೆಕ್ಚುಯಲ್ ಜೊತೆ ಡಿಸ್ಕಸ್ ಮಾಡ್ತೀನಿ. ನಮ್ಮ ತಾಲೂಕಷ್ಟು ಕಷ್ಟ ನಿಜವಾಗ್ಲೂ ಭಾಳ ಜನ ಶಾಸಕರಿಗಿಲ್ಲ, ಅರ್ಥ ಆಯ್ತಾ? ಭಾಳ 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 ರೀತಿಲಿ ನಿಮಗೆ ಗೊತ್ತಿದೆ, ದಿನ ದಿನ ನಾವೇನು ಹೇಳ್ಬೇಕಾಗಿಲ್ಲ, ನಾನು ತಿಳ್ಕೊಂಡಿದ್ದೀನಿ ನಿಮಗೆಲ್ಲ ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ. ಬೇಸಿಕಲಿ ಎಲ್ಲರ ಜೀವನನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಇಲ್ಲಿ ಭಾಳ ಭಾಳ ವ್ಯವಸ್ಥೆ ಸ್ವಲ್ಪ ಹದಗೆಟ್ಟಿದೆ. ಇದನ್ನ ಒಳ್ಳೆ ದಾರಿಗೆ ತರ್ಬೇಕು ನಾವು. ಯಾವುದೇ ರೀತಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಇದನ್ನ ನಾವು ಸರಿ ಮಾಡಲೇಬೇಕು, ಅರ್ಥ ಆಯ್ತಾ? ನಾನಂತೂ ನಿರ್ಧಾರ ಮಾಡಿದ್ದೀನಿ, ಏನೇ ಅಡೆತಡೆಗಳು ಬಂದರೂ ಇದನ್ನ ಲೈನ್ ಸ್ಟ್ರೈಟ್ ಮಾಡಲೇಬೇಕು ಅನ್ಕೊಂಡು ನಮ್ಮ ತಂದೆ ನಿಮ್ಮೆಲ್ಲರ ಸಹಕಾರ ಅಂತೂ ಭಾಳ ಭಾಳ ಇಂಪಾರ್ಟೆಂಟ್ ಆಗ್ತದೆ, ಅರ್ಥ ಆಯ್ತಾ? ಸೊ ನಿಮ್ಮ ಜೊತೆ ಮಾತಾಡದೇ ಇರ್ಬೋದು, ನಮ್ಮ ಮೇಡಮ್ ಕೊಟ್ಟೂರಂತೂ ದಿನ ಒಂದ್ಸರಿ ಮಾತಾಡ್ಲಿಲ್ಲ ಅಂದ್ರೆ ಸಮಾಧಾನ ಆಗ್ತಿಲ್ಲ.
ಹೈಯೆಸ್ಟ್ ಕೊಟ್ಟೂರು ಸರ್, ಹೈಯೆಸ್ಟ್ ಕೊಟ್ಟೂರು.
ಸೊ ಅದರಿಂದ ಎಲ್ಲ ಸಹಕಾರ ಕೊಡಿ, ಒಳ್ಳೆ ಆಡಳಿತ ಮತ್ತೆ ಶಾಂತಿ ಸುವ್ಯವಸ್ಥೆಗೆ ಯಾವುದೇ ರೀತಿ ಭಂಗ ಆಗ್ದಂಗೆ, ಕುಂದು ಆಗ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗ್ತದೆ. ಸಾರ್ವಜನಿಕರು ಎಲ್ಲ ನೀವು ಮಾಡ್ತಾ ಇದ್ದೀರಿ. ಮುಂದೆ ನಿಮ್ಗೆ ಯಾವುದೇ ರೀತಿ ಯಾವುದೇ ನಿಮ್ಗೆ ಏನಾದರೂ ಪರ್ಸನಲ್ ಆಗಿ ತೊಂದರೆ ಆಗ್ತಾ ಇದೆ, ಇಲ್ಲ ನಿಮ್ಮ ಡಿಪಾರ್ಟ್ಮೆಂಟಿಂದ ಯಾವ್ದಾದ್ರು ತೊಂದರೆ ಆಗ್ತಾ ಇದೆ, ಒಳ್ಳೆ ಸೇವೆ ಕೊಡೋಕೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದ್ರೆ ಖಂಡಿತ ನಮ್ಮ ಗಮನಕ್ಕೆ ತರ್ಬೋದು. ನಾವಂತೂ ಇಲ್ಲೇ ಇರ್ತೀವಿ. ಎಲ್ಲ ಇದು ಸಾರ್ವಜನಿಕ ಸಮಸ್ಯೆಗಳಿಗೆ ಖಂಡಿತ ಸ್ಪಂದಿಸ್ತೀವಿ. ಸೊ ಒಳ್ಳೇದಾಗಲಿ. ನಾನು 9ನೇ ತಾರೀಕು, 10ನೇ ತಾರೀಕು, 11, 9th, 10th, 11th. So 10th ನಿಮಗೆಲ್ಲ ರಜೆ ಇದ್ದರೆ ಅವತ್ತು ಮಹಾವೀರ್ ಜಯಂತಿ ಇದೆ. ಸೊ ಎಷ್ಟು ಮ್ಯಾಕ್ಸಿಮಮ್ ಅಂತ ಪರ್ಮಿಷನ್ ಕೊಡಿ. ನಮ್ಮದು ದುರ್ಗಮ್ಮ ಜಾತ್ರೆ 11ನೇ ತಾರೀಕು ಊರಲ್ಲೇ ಇರ್ತದೆ. ಸೊ 10ನೇ ತಾರೀಕು 8 ಸ್ಟಾಫ್ಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಸೊ ಸ್ವಲ್ಪ ಮಹಿಳಾ ಸಾಧಕಿಯರಿಗೂ ಎಲ್ಲರಿಗೂ ಇಟ್ಕೊಂಡಿದ್ದೀವಿ. ಸೊ ತಾವೆಲ್ಲರೂ ಬರ್ಬೋದು. ಅದೇ ಹೇಳಿ, ದುರ್ಗಮ್ಮ ಜಾತ್ರೆ ಇರ್ತದೆ. 9ನೇ 8ನೇ ತಾರೀಕು ಸೀಮಂತ ಕಾರ್ಯಕ್ರಮ ಇರ್ತದೆ ಊರಲ್ಲಿ, ಆಶಾ ವರ್ಕರ್. ಬನ್ನಿ ಎಲ್ಲರೂ. ಸೊ ಒಳ್ಳೇದಾಗಲಿ. ಸೊ ಪ್ರತಿ ವರ್ಷ ನೆಕ್ಸ್ಟ್ ಇಯರು ಇದು ನನ್ನ ಜವಾಬ್ದಾರಿ, ಆಯಿತಾ? ನಮ್ಮ ಕಡೆಯಿಂದನೇ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ. ಹಾಂ, okay, all the best, thank you.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.